ಈಗ
ಸಚಿವ ಸಂಪುಟ ಪುನರ್ರಚನೆ ಆಗ್ತಾ ಇದೆ ಸರ್. ಜಿಲ್ಲೆಗೆ ಮತ್ತೊಬ್ಬರು ಸಚಿವರ ಆಕಾಂಕ್ಷಿಗಳಿದ್ದಾರೆ ಸರ್.
ಈಗ ಕಾಂಗ್ರೆಸ್ ಪಕ್ಷ ಯಾವುದೇ ತೀರ್ಮಾನ ತಗೊಂಡ್ರೂ ನಾನು ಸ್ವಾಗತಿಸ್ತೀನಿ. ಪಕ್ಷ ತಗೊಳ್ಳೋ ತೀರ್ಮಾನಕ್ಕೆ ನಾನು ಬದ್ಧವಾಗಿರ್ತೀನಿ.
ಅಲ್ಲ ಸರ್, ನೀವು ಒತ್ತಾಯ ಮಾಡ್ತೀರಾ ಅಂತೇಳಿ ಈಗ ಆರನೇ ಸಲ ಎಮ್ ಎಲ್ ಎ ಆಗಿದ್ದೀರಾ, ಸೀನಿಯರ್ ಇದ್ದೀರಾ.
ನಾನೇನು ಒತ್ತಾಯ ಮಾಡಲ್ಲ. ನಾನೇನು ಅದರ ಆಕಾಂಕ್ಷಿಯಾಗಿ ನಾನು ನನಗೆ ಮಂತ್ರಿಗಿರಿ ಕೊಡಲೇಬೇಕು ಅಂತ ಹೇಳಲ್ಲ. ಇಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಬಾಲಕೃಷ್ಣ ಅವರು ಒಬ್ಬ ಸೀನಿಯರ್ ಆಗಿ ಒಬ್ಬ ಶಾಸಕರಿದ್ದಾರೆ. ಯಾರಿಗೆ ಕೊಟ್ಟರು ನಾವು ಕೆಲಸ ಮಾಡ್ತೀವಿ, ಏನು ತೊಂದರೆ ಇಲ್ಲ.
ಏನಾದರೂ ಅಂದರೆ ಪಕ್ಷಕ್ಕೆ ಬರುವಾಗ ಈ ಥರ ಏನಾದರೂ ಸಚಿವ ಸ್ಥಾನದ ಏನಾದ್ರು ಮಾತುಕತೆ
ಅಲ್ಲ, ಬೈ ಎಲೆಕ್ಷನ್ ಗೆದ್ಕೊಂಬಂದ್ರೆ
ಆ ಥರ
ಆಗಿತ್ತಾ ಸರ್?
ಏನಾದ್ರು ಸ್ಥಾನಮಾನ ಕೊಡ್ತೀನಿ ಅಂತ.
ನನ್ನ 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 ಮೂಲ ಉದ್ದೇಶ ಈ ತಾಲೂಕಿನ ಸೇವೆ ಮಾಡ್ತಕ್ಕಂತಾಗಿದೆ. ಮೂರುವರೆ ವರ್ಷಗಳಲ್ಲಿ ನಾನು ಭಾಳಷ್ಟು ಕೆಲಸವನ್ನು ಮಾಡಬೇಕಾಗತ್ತೆ, ಅದಕ್ಕೆ ಗಮನ ಕೊಡ್ತೀನಿ. ನಾನು ಯಾವುದೇ ಮಂತ್ರಿಗಿರಿ ಹಿಂದೆ ಹೋಗೋದಿಲ್ಲ. ಅವಕಾಶ ಮಾಡಿಕೊಟ್ರೆ ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ತಾಲೂಕಿನ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ನೀವು ಬಾಲಕೃಷ್ಣ ಅವ್ರ ಪರವಾಗಿ ನಿಂತ್ಕೋತೀರಾ ಸರ್?
ಸಚಿವರಾದ್ರೆ ಸಚಿವರಾದ್ರೆ ಇನ್ನಷ್ಟು ಕೆಲಸ ಕಾರ್ಯಗಳನ್ನ ಮಾಡಬಹುದು ಅಂತ ಸರ್.
ಹಾಂ ಹಾಂ ಇಲ್ಲ, ಈಗಾಗಲೇ ನಮ್ಮ ಜಿಲ್ಲೆಗೆ ಉಪಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ನಮಗೆಲ್ಲ ಪರಿಚಯ ಇದ್ದಾರೆ.
ಸಚಿವರಾದ್ರೆ ಇನ್ನಷ್ಟು
ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ, ಸಾಕಷ್ಟು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಕ್ಷೇತ್ರಕ್ಕೆ ಏನಾದರೂ
ನೀವು ಬಾಲಕೃಷ್ಣ ಅವ್ರ ಪರವಾಗಿ ನಿಂತ್ಕೋತೀರಾ ಸರ್?
ನನಗೆ
ಸರ್, ಈಗ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಏನಾದ್ರು ತರಿಸುವಂಥ ಕೆಲಸ ಆಗುತ್ತಾ?
ಬಾಲಕೃಷ್ಣ ಅವ್ರು ಕೇಳಿದ್ದಾರೆ ಸರ್.
ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಹದಿನಾಲ್ಕನೇ ತಾರೀಕು ಮತ್ತು ಹದಿನೈದನೇ ತಾರೀಕು ಒಂದು ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಚುನಾವಣೆ ಗೆದ್ದ ಮೇಲೆ ಸಾರ್ವಜನಿಕರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಸಭೆಗೆ ಬರ್ತಾರೆ, ಉಪಮುಖ್ಯಮಂತ್ರಿಗಳು ಇರ್ತಾರೆ. ನಾನು ಚುನಾವಣಾ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದಿದ್ದೆ. ತಾಲೂಕಿನಲ್ಲಿ ಅತಿ ಹೆಚ್ಚು ನಾವು ಹಾಲು ಉತ್ಪಾದನೆ ಮಾಡ್ತೀವಿ. ಜಿಲ್ಲೆ ರಾಮನಗರ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಜಿಲ್ಲೆ. ಚನ್ನಪಟ್ಟಣ ತಾಲೂಕು ಒಂದು ತಾಲೂಕಾಗಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ತಾಲೂಕು. ಹಾಲಿನ ದರವನ್ನು ಹೆಚ್ಚಿಗೆ ಮಾಡಬೇಕು, ಹಾಲು ಉತ್ಪಾದಕರಿಗೆ ತೊಂದರೆ ಆಗ್ತಾದೆ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳು ಗಮನ ಸೆಳೆದಿದ್ದೆ. ಅದನ್ನು ಬೆಳಗಾವಿ ಅಧಿ ಅಧಿವೇಶನದಲ್ಲಿ ನಮ್ಮ ಹೈನುಗಾರಿಕೆ ಸಚಿವರನ್ನು, ಸಹಕಾರಿ ಸಚಿವರನ್ನು, ಮಾನ್ಯ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳ ಗಮನ ತಂದು ನಮ್ಮ ರೈತರಿಗೆ ಒಂದು ಐದು ರೂಪಾಯಿ ಹೆಚ್ಚಿಗೆ ಹಾಲಿಗೆ ಬೆಲೆ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ.